ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ ಗೆಳೆಯರೇ, ಇವತ್ತು ಜ್ಯೋತಿಷ್ಯ ವಿಚಾರದಲ್ಲಿ ಒಬ್ಬ ವ್ಯಕ್ತಿಯ ಜಾತಕ horoscope ಪ್ರಿಡಿಕ್ಷನ್ಗೆ ಬಂದಿದೆ. ಇದರಲ್ಲಿ ಯಾವ ರೀತಿ ಒಂದು ದೋಷ ಇದೆ, ಯಾವ ರೀತಿ ಒಂದು ಉತ್ತಮ ಯೋಗ ಇದೆ, ವಿಶೇಷವಾಗಿ ಕರ್ಮಸ್ಥಾನಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಮತ್ತು ಧನಸ್ಥಾನಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ದುಡ್ಡಿನ ವಿಚಾರದಲ್ಲಿ ಮತ್ತು ಅವ್ರು ಮಾಡ್ತಕ್ಕಂಥ ಉದ್ಯೋಗದ ವಿಚಾರದಲ್ಲಿ ಯಾವ ರೀತಿ ಅದೃಷ್ಟ ಇದೆ ಮತ್ತು ದುರಾದೃಷ್ಟ ಅವ್ರನ್ನ ಕಾಡಿಸುತ್ತೆ ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳಿಸ್ಕೊಡ್ತೀನಿ. ಹಾಗಾಗಿ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ ನೋಡಿ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಈಗ ಜಾತಕದ ವಿಚಾರಕ್ಕೆ ಬರೋದಾದರೆ ಜಾತಕದಲ್ಲಿ ಭಾವಕುಂಡಲಿ ಮತ್ತು ನವಾಂಶ ಎರಡು ತೊಗೊಂಡಿದ್ದೀನಿ ನಾನಿಲ್ಲಿ. ಎರಡರಲ್ಲಿ ದಶಾಭುಕ್ತಿಗಳು ಸಹ ಹಾಕ್ಕೊಂಡಿದ್ದೀನಿ. ಸೊ ಈ ಎರಡು ಡಿಫ್ರೆನ್ಸ್ ಏನಂತ ನೋಡಿದಾಗ ನಾವಿಲ್ಲಿ ನೋಡಿ, ಈ ಜಾತಕದ ವ್ಯಕ್ತಿ ಹುಟ್ಟಿರ್ತಕ್ಕಂಥದ್ದು ರೋಹಿಣಿ ನಕ್ಷತ್ರ ಮೂರನೇ ಪಾದದಲ್ಲಿ ಹುಟ್ಟಿರ್ತಕ್ಕಂಥದ್ದು ವೃಷಭ ರಾಶಿಯಲ್ಲಿ. ಮತ್ತೆ ಲಗ್ನ ಬಂದು ಸಿಂಹ ಲಗ್ನ, ಸಿಂಹ ಲಗ್ನದಲ್ಲಿ ಹುಟ್ಟಿರ್ತಕ್ಕಂಥದ್ದು. ಸಿಂಹ ಲಗ್ನಾಧಿಪತಿ ರವಿ ಲಗ್ನದಲ್ಲೇ ಇದ್ದಾನೆ, ಪುಬ್ಬ ನಕ್ಷತ್ರದಲ್ಲಿ ಇರ್ತಕ್ಕಂಥದ್ದು. ರವಿ ಪೂರ್ವ ಫಲ್ಗುಣಿ ನಕ್ಷತ್ರ ಒಂದನೇ ಪಾದದಲ್ಲಿರ್ತಕ್ಕಂಥದ್ದು. ಆ ನಕ್ಷತ್ರಾಧಿಪತಿ ಪುಬ್ಬ ನಕ್ಷತ್ರಕ್ಕೆ ಅಧಿಪತಿ ಶುಕ್ರ 12ನೇ ಮನೆಯ ವ್ಯಯಸ್ಥಾನದಲ್ಲಿರ್ತಕ್ಕಂಥದ್ದು ದೋಷಕಾರಿಯಾಗ್ತದೆ. ಸೊ ಲಗ್ನಾಧಿಪತಿಗೆ ಒಂದಷ್ಟು ಜೀವನದಲ್ಲಿ, ಯಾಕಂದ್ರೆ ನಕ್ಷತ್ರ ಈ ಸಿಂಹ ಲಗ್ನಾಧಿಪತಿ ಲಗ್ನದಲ್ಲೇ ಇದ್ದರೆ ಅತ್ಯಂತ ಆಯುಷ್ಯ ಆರೋಗ್ಯ ಚೆನ್ನಾಗಿರುತ್ತೆ, ಜೀವನದಲ್ಲಿ ಯಶಸ್ಸು ಕೀರ್ತಿ ಎಲ್ಲ ಬರುತ್ತೆ. ಆದರೆ ಆ ಲಗ್ನಾಧಿಪತಿ ರವಿ ಇರತಕ್ಕಂಥ ನಕ್ಷತ್ರ ಪುಬ್ಬ ನಕ್ಷತ್ರ, ಆ ನಕ್ಷತ್ರಾಧಿಪತಿ ಶುಕ್ರ 12ನೇ ಭಾವಕ್ಕೆ ಬಂದಿರತಕ್ಕಂಥದ್ದು ಸ್ವಲ್ಪ ದೋಷಕಾರಿಯಾಗ್ತದೆ. ಇದು ಯಾವ ರೀತಿ ದೋಷ ಕೊಡುತ್ತೆ ಅನ್ನೋದಾದ್ರೆ, ಜೀವನದಲ್ಲಿ ಸಕ್ಸಸ್ ಅಂತಕ್ಕಂಥದ್ದು, ದುಡ್ಡಿನ ವಿಚಾರದಲ್ಲಿ, ಆರ್ಥಿಕ ಪರಿಸ್ಥಿತಿ ವಿಚಾರದಲ್ಲಿ ಒಂದಷ್ಟು ಆಗಾಗ ಲೋಪದೋಷಗಳು ಉಂಟಾಗ್ತದೆ. ನೋಡಿ, ಮತ್ತೊಂದು ವಿಶೇಷವಾದ ಯೋಗ ಅಂದ್ರೆ ಭಾವಕುಂಡಲಿಯಲ್ಲೂ ಸಹ ಅಲ್ಲ ಸಿಂಹಲಗ್ನನೇ ಆಗಿರ್ತಕ್ಕಂಥದ್ದು, ನವಾಂಶದಲ್ಲೂ ಸಹ ಸಿಂಹಲಗ್ನದಲ್ಲಿ ಆಗಿರ್ತಕ್ಕಂಥದ್ದು. ಆ ಲಗ್ನಾಧಿಪತಿ ರವಿ ವರ್ಗೋತ್ತಮ ಆಗಿರ್ತಕ್ಕಂಥದ್ದು, ಸಿಂಹರಾಶಿಯಲ್ಲಿ ನವಾಂಶದಲ್ಲಿರ್ತಕ್ಕಂಥದ್ದು, ಭಾವಕುಂಡಲಿಯಲ್ಲೂ ಸಹ ರವಿ ಸಿಂಹರಾಶಿಯಲ್ಲಿ ಇರ್ತಕ್ಕಂಥದ್ದು. ರವಿ ಗ್ರಹ ಜಾತಕದಲ್ಲಿ ವರ್ಗೋತ್ತಮ ಆಗಿದೆ. ಅತ್ಯಂತ ಅತ್ಯಂತ ಹೆಚ್ಚು ರಾಜಯೋಗನ ಕೊಡುತ್ತೆ. ಸರ್ಕಾರದ ವಿಚಾರದಲ್ಲಿ, ಅಧಿಕಾರದ ವಿಚಾರದಲ್ಲಿ, ಲೀಡರ್ಶಿಪ್ ಕ್ವಾಲಿಟಿ ವಿಚಾರದಲ್ಲಿ, ಆರೋಗ್ಯ, ಆಯುಷು ಇವೆಲ್ಲ ವಿಚಾರದಲ್ಲೂ ಸಹ ರವಿ ಗ್ರಹ ವರ್ಗೋತ್ತಮ ಆಗಿರೋದ್ರಿಂದ ಉತ್ತಮವಾದಂಥ ಒಂದು ಬಲನ ರವಿಯಿಂದ ಪಡ್ಕೋಬಹುದು. ಆ ರೀತಿ ಜಾತಕದಲ್ಲೇ ಇರ್ತಕ್ಕಂಥದ್ದು. ಇನ್ನು ನಂತರ ಲಗ್ನದಲ್ಲಿ ಗುರುಗ್ರಹ ಸಹ ಇರ್ತಕ್ಕಂಥದ್ದು. ಗುರು ಮಖ ನಕ್ಷತ್ರ ಎರಡನೇ ಪಾದದಲ್ಲಿರ್ತಕ್ಕಂಥದ್ದು. ಗುರು ಜಾತಕದಲ್ಲಿ ಪೂರ್ವ ಪುಣ್ಯ ಸ್ಥಾನಾಧಿಪತಿಯಾಗಿ ಪಂಚಮಾಧಿಪತಿಯಾಗಿ ಲಗ್ನಕ್ಕೆ ಬಂದಿರತಕ್ಕಂಥದ್ದು, ಅಷ್ಟಮಾಧಿಪತಿಯಾಗಿ ಲಗ್ನಕ್ಕೆ ಬಂದಿರತಕ್ಕಂಥದ್ದು. ಸೊ ಐದನೇ ಮನೆಯ ಪೂರ್ವ ಪುಣ್ಯ ಸ್ಥಾನ ಅತ್ಯಂತ ಹೆಚ್ಚು ಬಲ ಕೊಡ್ತಕ್ಕಂಥದ್ದು, ಜೀವನದಲ್ಲಿ ಅದೃಷ್ಟ ಕೈ ಹಿಡ್ತಕ್ಕಂಥದ್ದು ಈ ಮನೆ. ಮತ್ತು ಎಂಟನೇ ಮನೆ ಆಯುಷ್ಯ ಸ್ಥಾನ. ಈ ಎರಡು ಮನೆಗಳಿಗೂ ಅಧಿಪತಿಯಾಗಿರ್ತಕ್ಕಂಥ ಗುರು ಲಗ್ನದಲ್ಲಿ ಬಂದಾಗ, ಕೇಂದ್ರ ಸ್ಥಾನಕ್ಕೆ ಬಂದಾಗ ಏನಾಗುತ್ತೆ? ಆಯುಷ್ ವೃದ್ಧಿ ಆಗುತ್ತೆ, ಆರೋಗ್ಯ ವೃದ್ಧಿ ಆಗುತ್ತೆ, ಅದೃಷ್ಟ ಅನ್ನೋದು ಅವ್ರನ್ನ ಕೈ ಹಿಡಿಯುತ್ತೆ.
ಆಮೇಲೆ ವಿಶೇಷವಾಗಿ ಗುರು ಲಗ್ನದಲ್ಲಿದ್ರೆ ಒಂದಷ್ಟು ದೋಷಗಳನ್ನು ನಿವಾರಣೆ ಮಾಡಿಕೊಡ್ತಾನೆ. ರವಿಗ್ರಹ ಗುರುವಿಗೆ ಮಿತ್ರನಾಗಿರೋದ್ರಿಂದ ಒಂದಷ್ಟು ಸರ್ಕಾರದ ವಿಚಾರದಲ್ಲಿ, ಅಧಿಕಾರದ ವಿಚಾರದಲ್ಲಿ, ಧನದ ವಿಚಾರದಲ್ಲಿ ಒಂದಷ್ಟು ಯೋಗಗಳು ಖಂಡಿತವಾಗ್ಲೂ ಇವ್ರನ್ನ ಕೈ ಹಿಡಿಯುತ್ತೆ. ಆ ಥರ ಇವ್ರ ವಿಚಾರ ನೋಡಿದ್ರೆ ಎರಡನೇ ಮನೆ ಅಧಿಪತಿ ಬುಧ, ಎರಡನೇ ಮನೆ ಧನಸ್ಥಾನಕ್ಕೆ ಕುಟುಂಬ ಸ್ಥಾನಕ್ಕೆ ಅಧಿಪತಿಯಾಗಿರ್ತಕ್ಕಂಥ ಬುಧ ಗ್ರಹ, ಎರಡನೇ ಮನೆ ಅಧಿಪತಿ ಬುಧ, ಲಾಭಸ್ಥಾನಕ್ಕೂ ಅಧಿಪತಿಯಾಗಿರ್ತಕ್ಕಂಥ ಬುಧ ಜಾತಕದಲ್ಲಿ ಭಾವಕುಂಡಲಿಯಲ್ಲಿ 12ನೇ ಮನೆಗೆ ಬಂದ್ಬಿಟ್ಟ, ವ್ಯಯಸ್ಥಾನಕ್ಕೆ ಬಂದ, ಲಾಸ್ ಹೌಸ್. ಸೊ ದುಡ್ಡಿನ ವಿಚಾರದಲ್ಲಿ ಸಿಕ್ಕಾಪಟ್ಟೆ ಖರ್ಚಾಗ್ತಕ್ಕಂಥದ್ದು, ದುಡ್ಡು ಸಿಕ್ಕಾಪಟ್ಟೆ ಲಾಸ್ ಆಗ್ತಕ್ಕಂಥದ್ದು, ದುಡ್ಡು ಖರ್ಚಾಗ್ತಕ್ಕಂಥದ್ದು, ಕಳ್ಕೊಳ್ತಕ್ಕಂಥದ್ದು ಎಲ್ಲನೂ ಸಹ ಇಲ್ಲಿ ಬುಧನಿಂದ ಉಂಟಾಗ್ತಕ್ಕಂಥ ದೋಷಕಾರಿಯಾಗ್ತದೆ. ಯಾಕಂದ್ರೆ ಲಾಭ ಕೊಡ್ತಕ್ಕಂಥ ಅಧಿಪತಿ ಬುಧನು 12ಕ್ಕೆ ಬಂದ, ದುಡ್ಡು ಧನಸ್ಥಾನ ಅಧಿಪತಿ ಬುಧನು 12ಕ್ಕೆ ಬಂದಿರೋದ್ರಿಂದ ಸ್ವಲ್ಪ ಇಲ್ಲಿ ದುಡ್ಡಿನ ವಿಚಾರದಲ್ಲಿ ಸಿಕ್ಕಾಪಟ್ಟೆ ದೋಷಕಾರಿಯಾಗ್ತದೆ. ಯಾಕೆಂದ್ರೆ ಬುಧ ಇಲ್ಲಿ 12ಕ್ಕೆ ಬಂದ, ಮತ್ತೆ ನೋಡಿ ನವಾಂಶದಲ್ಲಿ ಸಹ ಬುಧ 8ನೇ ಮನೆಯಲ್ಲಿ ನೀಚ ಆದ. ಸಿಂಹಲಗ್ನಕ್ಕೆ 8ನೇ ಮನೆಯಲ್ಲಿ ಮೀನರಾಶಿಯಲ್ಲಿ ಬುಧ ನೀಚ ಆದ, ಜೊತೆಗೆ ಶತ್ರುಗ್ರಹ ಇರ್ತಕ್ಕಂಥದ್ದು. ಹಾಗಾಗಿ ಈ ಬುಧನಿಗೆ ಸಂಬಂಧಪಟ್ಟತಕ್ಕಂಥ ದೋಷ ತೀವ್ರವಾಗಿರೋದ್ರಿಂದ ದುಡ್ಡು ಕಾಸು ವಿಚಾರದಲ್ಲಿ, ಧನದ ವಿಚಾರದಲ್ಲಿ, ಲಾಭದ ವಿಚಾರದಲ್ಲಿ ಸಿಕ್ಕಾಪಟ್ಟೆ ಲೋಪದೋಷಗಳು ಉಂಟಾಗ್ತದೆ. ನಂತರ ಮೂರನೇ ಮನೆಯ ಅಧಿಪತಿ ಮತ್ತೆ 10ನೇ ಮನೆಯ ಅಧಿಪತಿ ಕರ್ಮಸ್ಥಾನಾಧಿಪತಿ ನೋಡಿ, ಶುಕ್ರ ಇಲ್ಲಿ ಮೂರಕ್ಕೂ ಅಧಿಪತಿಯಾಗಿ 10ನೇ ಮನೆಗೂ ಅಧಿಪತಿಯಾಗಿ ತಾವು ಮಾಡ್ತಕ್ಕಂಥ ಉದ್ಯೋಗ, ಈ ಮನೆ ಅಧಿಪತಿ 12ಕ್ಕೆ ಬಂದ, ಲಾಸಿಗೆ ಬಂದ, ಮತ್ತೆ ಲಾಸ್ ಆಯಿತು. ಉದ್ಯೋಗದಲ್ಲಿ ಲಾಸ್, ಕೆಲಸದ ವಿಚಾರದಲ್ಲಿ ಲಾಸ್ ಆಗ್ತಕ್ಕಂಥದ್ದು. 12ನೇ ಮನೆ ಅಧಿಪತಿ 10ಕ್ಕೆ ಬಂದ, ಪರಿವರ್ತನಾ ಯೋಗ ಇದೆ. ಇದು ದುಸ್ಥಾನಗಳ ಪರಿವರ್ತನೆ ಯೋಗ ತುಂಬಾ ದೋಷಕಾರಿಯಾಗ್ತದೆ. 12ನೇ ಮನೆ ಅಧಿಪತಿ 10ಕ್ಕೆ ಹೋದ್ರೂ ದೋಷಕಾರಿಯಾಗ್ತದೆ. 10ನೇ ಮನೆ ಅಧಿಪತಿ 12ಕ್ಕೆ ಬಂದರೂ ದೋಷಕಾರಿಯಾಗ್ತದೆ. ಉದ್ಯೋಗದ ವಿಚಾರದಲ್ಲಿ, ಕೆಲಸದ ವಿಚಾರದಲ್ಲಿ ದೋಷಕಾರಿಯಾಗ್ತದೆ. ನಂತರ 9ನೇ ಮನೆ ಅಧಿಪತಿ ಕುಜ 2ರಲ್ಲಿರ್ತಕ್ಕಂಥದ್ದು ಉತ್ತಮವಾದಂಥ ಎಜುಕೇಶನ್ ಕೊಡುತ್ತೆ. ವಿದ್ಯಾಭ್ಯಾಸದಲ್ಲಿ, ಹೈಯರ್ ಎಜುಕೇಶನ್ ಅಲ್ಲಿ ಒಂದಷ್ಟು ಲಾಭ ಕೊಡುತ್ತೆ. ಎಜುಕೇಶನ್ ಚೆನ್ನಾಗಾಗೋದಕ್ಕೆ ಹೆಲ್ಪ್ ಮಾಡುತ್ತೆ. ಗುರುಗ್ರಹದಿಂದ ಮತ್ತೆ ಕುಜನಿಂದ ಉತ್ತಮವಾದಂಥ ಎಜುಕೇಶನ್ ಪಡ್ಕೊಳ್ಳತಕ್ಕಂಥದ್ದು ರಾಜಯೋಗ ಇಲ್ಲಿ ಕಾಣಿಸ್ತಾ ಇದೆ. ಯಾಕೆಂದ್ರೆ ಇಲ್ಲಿ ನೋಡಿ, ಕುಜ 4ನೇ ಮನೆಗೂ 9ನೇ ಮನೆಗೂ ಪಿತೃಸ್ಥಾನ, ದೈವಸ್ಥಾನ ಅಂತ ಏನ್ ಕರಿತೀವಿ, ಈ ಮನೆ ಅಧಿಪತಿ ಕುಜ 2ರಲ್ಲಿರೋದ್ರಿಂದ ತಂದೆ ಕಡೆಯಿಂದ ಪಿತ್ರಾರ್ಜಿತ ಆಸ್ತಿ, ಪಿತ್ರಾರ್ಜಿತ ಭೂಮಿ, ಧನಯೋಗ, ಭೂಮಿ ವಾಹನ ಯೋಗ, ಮನೆ, ಸ್ವಂತ ಮನೆ, ಗೃಹಯೋಗ ಎಲ್ಲ ಇವರ ತಂದೆ ತಾಯಿ ಕಡೆಯಿಂದ ಈ ಜಾತಕದ ವ್ಯಕ್ತಿಗೆ ಸಿಗ್ತಕ್ಕಂಥದ್ದು. ಅದೇ ರೀತಿ ಸಿಕ್ಕೇ ಸಿಗುತ್ತೆ. ಫೈನಾನ್ಷಿಯಲಿ ಸಪೋರ್ಟ್ ಎಲ್ಲ ತಂದೆ ತಾಯಿ ಕಡೆಯಿಂದ ತುಂಬಾ ಚೆನ್ನಾಗಿ ಸಿಗುತ್ತೆ. ಆದರೆ ಆ ಪಂಚಮದಲ್ಲಿ ರಾಹು ಮುಂದೆ ಮಾಂದಿ ಇರ್ತಕ್ಕಂಥದ್ದು, 5ನೇ ಮನೆಯಲ್ಲಿ ಮಾಂದಿ ಇರ್ತಕ್ಕಂಥದ್ದು, 5ನೇ ಮನೆಯಲ್ಲಿ ರಾಹು ಇರ್ತಕ್ಕಂಥದ್ದು. ಈ 5ನೇ ಭಾವಕ್ಕೆ ಕುಜ 4ನೇ ದೃಷ್ಟಿ ಕೊಟ್ಟಿರೋದ್ರಿಂದ ಏನೇನು ದೋಷಕಾರಿ ಆಗ್ತದೆ? ಸಾಮಾನ್ಯವಾಗಿ ಇವರು ಸಮಾಜದಲ್ಲಿ ತೊಂದರೆಗಳಿಗೆ ಸಿಕ್ಕಾಗ್ತಕ್ಕಂಥದ್ದು, ಆಪಾದನೆಗಳು ಬರ್ತಕ್ಕಂಥದ್ದು, ನಿಂದನೆಗಳು ಬರ್ತಕ್ಕಂಥದ್ದು, ಜಗಳಗಳಾಗ್ತಕ್ಕಂಥದ್ದು, ಪೊಲೀಸ್ ಕೇಸ್ ಆಗ್ತಕ್ಕಂಥದ್ದು, ಕೆಟ್ಟ ಹೆಸರು ಬರ್ತಕ್ಕಂಥದ್ದು, ಏನಾದರೂ ಒಂದು ಜಗಳಗಳು, ಗಂಡಾಂತರಗಳು, ಗಲಾಟೆಗಳ ಮುಖಾಂತರ ತಮ್ಮ ಹೆಸರನ್ನ ಕೆಡಿಸ್ಕೊಳ್ತಕ್ಕಂಥ ಯೋಗ ಈ ರಾಹು ಮಾಂದಿಗಳು ಇಂದ ಉಂಟಾಗ್ತಾ ಆಗ್ತದೆ. ಅದರಲ್ಲೂ ಬೇರೆ ಕುಜನ ನೋಡ್ತಾ ಇರೋದ್ರಿಂದ ರಾಹು ಮಾಂದಿನ ತೀವ್ರವಾಗಿ ದೋಷ ಉಂಟಾಗ್ತದೆ. ಅದು ಯಾವ ರೀತಿ ಇರೋದು, ಪೊಲೀಸ್ ಕೇಸ್ ಆಗ್ಬೋದು, ಏನೋ ಒಂದು ಯಾವುದಾದ್ರೂ ಒಂದು ಸಣ್ಣ ವಿಚಾರದಲ್ಲಿ. ಫಾರ್ ಎಕ್ಸಾಂಪಲ್ ಇಲ್ಲಿ ನೋಡಿ, ಎರಡನೇ ಮನೆಯ ಅಧಿಪತಿ ಕುಜ ಐದನೇ ಪಂಚಮನ ನೋಡ್ತಾ ಇರೋದ್ರಿಂದ ಇವರ ಅದೃಷ್ಟಕ್ಕೆ ಕೈ ಕೊಡುತ್ತೆ. ಇವರಿಗೆ ಇಲ್ಲಿ ಏನಾಗ್ತದೆ, ಯಾವ ರೀತಿ ದೋಷಕಾರಿ ಆಗ್ತದೆ ಅಂದರೆ, ಉದ್ಯೋಗದಲ್ಲಿರ್ಬೋದು, ದುಡ್ಡಿನ ವಿಚಾರದಲ್ಲಿರ್ಬೋದು, ಭೂಮಿ ವಿಚಾರದಲ್ಲಿರ್ಬೋದು, ಸಂತಾನದ ವಿಚಾರದಲ್ಲಿ, ವಿಶೇಷವಾಗಿ ಸಂತಾನದ ವಿಚಾರದಲ್ಲಂತೂ ತುಂಬ ದೋಷಕಾರಿ ಆಗ್ತದೆ. ಮಕ್ಕಳ ವಿಚಾರದಲ್ಲಿ ದೋಷಕಾರಿ ಆಗ್ತದೆ. ಅದು ಏನಾದರೂ ಒಂದು ಜಗಳಗಳು, ರಂಪಾಟಗಳು, ಕೇಸ್ ಆಗ್ತಕ್ಕಂಥದ್ದು, ಪೊಲೀಸ್ ಕೇಸ್ ಆಗ್ತಕ್ಕಂಥದ್ದು, ಅಥವಾ ಇನ್ನೇನಾದರೂ ಸಣ್ಣ ಪುಟ್ಟ ದೋಷ ಬಂದು ಆ ಒಂದು ಭಾವದ ವಿಚಾರದ, ಪಂಚಭಾವ, ಸಂತಾನದ ವಿಚಾರ, ಅದೃಷ್ಟದ ವಿಚಾರ, ಫೈನಾನ್ಷಿಯಲಿ, ಉದ್ಯೋಗದಲ್ಲಿ ತೊಂದರೆಗಳು ಖಂಡಿತವಾಗ್ಲೂ ಉಂಟಾಗ್ತದೆ. ಯಾಕಂದರೆ ಇಲ್ಲಿ ಮಾಂದಿಮತಿ ರಾಹು ತುಂಬ ಪಂಚಮಕ್ಕೆ ದೋಷಕಾರಿಯಾಗಿದೆ. ಜೊತೆಗೆ ಸಾಲಿದ್ದಕ್ಕೆ ಕುಜ ಬೇರೆ ನಾಲ್ಕನೇ ದೃಷ್ಟಿಯಿಂದ ಮಾಂದಿ ಮತ್ತು ರಾಹು ನೋಡ್ತಾ ಇರ್ತಕ್ಕಂಥದ್ದು ಅಪಾರವಾದ ದೋಷಕಾರಿ ಆಗ್ತದೆ. ಇನ್ನು ಶನಿ ಆರನೇ ಮನೆಯಲ್ಲಿ ವಕ್ರಿಯಾಗಿರ್ತಕ್ಕಂಥದ್ದು, ನನ್ನ ಸ್ವಂತ ಮನೆಯಲ್ಲಿ ಸಪ್ತಮಾಧಿಪತಿಯಾಗಿ ಆರನೇ ಮನೆಯ ಅಧಿಪತಿಯಾಗಿ ಆರಲ್ಲಿರ್ತಕ್ಕಂಥ ವಕ್ರಿ ಆಗಿರೋದ್ರಿಂದ ಏನಾಗ್ತದೆ, ಆರನೇ ಮನೆಯ ಅಧಿಪತಿ ಆರಲ್ಲಿದ್ರೆ ರಾಜಯೋಗ, ಆದರೆ ವಕ್ರಿ ಆಗಿರೋದ್ರಿಂದ ಸ್ವಲ್ಪ ಇಲ್ಲಿ ಪಂಚಮಕ್ಕೆ ಇದು ಏನಾಗ್ತದೆ, ರಿಸಲ್ಟ್ ಪಂಚಮಕ್ಕೆ ಬರ್ತದೆ. ಆದರೆ ಪಂಚಮದಲ್ಲಿ ರಾಹು ಮಂದಿ ಆಲ್ರೆಡಿ ದೋಷಕಾರಿಯಾಗಿರೋದ್ರಿಂದ ಇನ್ನಷ್ಟು ದೋಷಕಾರಿಯಾಗ್ತದೆ. ಆದರೆ ಆರನೇ ಭಾವದ ಫಲನ ಕೊಟ್ಟೇ ಕೊಡ್ತಾನೆ, 6 7 ಫಲನ ಉತ್ತಮವಾಗಿ ಕೊಡ್ತಾನೆ. ಒಂದು ಹೊಸ ದಾಂಪತ್ಯ ವಿಚಾರದಲ್ಲಿ ಒಳ್ಳೆ ಹೆಂಡತಿ, ಒಂದು ಒಳ್ಳೆ ಫೆಸಿಲಿಟಿ ಎಲ್ಲ ಸಿಗುತ್ತೆ. ಅಷ್ಟೇ ರೀತಿಯಾಗಿ ಸಣ್ಣ ಪುಟ್ಟ ಜಗಳಗಳು, ಮನಸ್ತಾಪಗಳು, ಒಂದಷ್ಟು ಅನ್ಯೋನ್ಯತೆ, ಪ್ರೀತಿ ವಿಶ್ವಾಸದಲ್ಲಿ ಆಗಾಗ ತೊಂದರೆಗಳು ಸಹ ಉಂಟಾಗ್ತದೆ. ಅಷ್ಟಮಾಧಿಪತಿ ಲಗ್ನಕ್ಕೆ ಬಂದಿರತಕ್ಕಂಥದ್ದು ದೀರ್ಘಾಯುಷ್ಯ ಕೊಡುತ್ತೆ, ತೊಂದರೆ ಇಲ್ಲ. ಒಂಬತ್ತನೇ ಮನೆ ಅಧಿಪತಿ ಧನಸ್ಥಾನದಲ್ಲಿರ್ತಕ್ಕಂಥದ್ದು ತಂದೆ ಮತ್ತು ತಾಯಿ ಕಡೆಯಿಂದ ಪಿತ್ರಾರ್ಜಿತ ಆಸ್ತಿ ಇರ್ಬೋದು, ಭೂಮಿ ಇರ್ಬೋದು, ವಾಹನ ಯೋಗ ಇರ್ಬೋದು, ಶ್ರೀಮಂತಿಕೆ ಇರ್ಬೋದು, ಹೈಯರ್ ಎಜುಕೇಷನ್ ಇರ್ಬೋದು, ಇವೆಲ್ಲವೂ ಸಹ ಸಿಕ್ಕೇ ಸಿಗುತ್ತೆ. ಇಲ್ಲಿ ಉದ್ಯೋಗದಲ್ಲಿ ವಿಶೇಷವಾಗಿ ಚಂದ್ರ ರೋಹಿಣಿ ನಕ್ಷತ್ರ ತನ್ನ ಸ್ವಂತ ನಕ್ಷತ್ರದ ಇರ್ತಕ್ಕಂಥದ್ದು 12ನೇ ಮನೆ ಅಧಿಪತಿಯಾಗಿ ಬಂದಿರತಕ್ಕಂಥದ್ದು ದೋಷಕಾರಿಯಾಗ್ತದೆ. 12ನೇ ಮನೆ ಅಧಿಪತಿ 10ಕ್ಕೆ ಬಂದಾಗ ಉದ್ಯೋಗದಲ್ಲಿ ತೊಂದರೆ, ಉದ್ಯೋಗನ ಚೇಂಜ್ ಮಾಡ್ತಕ್ಕಂಥದ್ದು, ಉದ್ಯೋಗದಲ್ಲಿ ಲಾಸ್ ಆಗ್ತಕ್ಕಂಥದ್ದು, ಕೆಲಸದಲ್ಲಿ ಸಣ್ಣ ಪುಟ್ಟ ದೋಷಗಳು ಉಂಟಾಗಿ ಅಲ್ಲೇನಾದ್ರೂ ಸಮಸ್ಯೆಗೆ ಸಿಕ್ಕಾಳ್ತಕ್ಕಂಥದ್ದು. ಯಾಕಂದ್ರೆ ಮತ್ತೆ 10ನೇ ಮನೆ ಅಧಿಪತಿ 12ಕ್ಕೆ ಹೋಗಿರ್ತಕ್ಕಂಥದ್ದು ಸಹ ಇಲ್ಲಿ ತುಂಬಾ ದೋಷಕಾರಿಯಾಗ್ತದೆ. ಎರಡನೇ ಮನೆಯಲ್ಲಿ ಕುಜ ಇರೋದು, ಕುಜ ದೋಷ ಉಂಟಾಗಿದೆ. ನೋಡಿ, ಕುಜ ಜಾತಕದಲ್ಲಿ ಎರಡನೇ ಮನೆಯಲ್ಲಿರೋದ್ರಿಂದ ಸಾಮಾನ್ಯವಾಗಿ ಏಳನೇ ದೃಷ್ಟಿಯಿಂದ ಎಂಟನೇ ಮನೆ ನೋಡ್ತಾನೆ, ಎಂಟನೇ ದೃಷ್ಟಿಯಿಂದ ಒಂಬತ್ತನೇ ಮನೆ ನೋಡ್ತಾನೆ. ಇದು ಕುಜ ದೋಷ ಆಗ್ತದೆ. ಆದರೆ ಪ್ರಮಾಣ ಕಡಿಮೆ ಆಗ್ತದೆ. ಯಾಕೆಂದ್ರೆ ಇಲ್ಲಿ ಗುರು ಲಗ್ನದಲ್ಲಿ ಇರೋದ್ರಿಂದ ಒಂಬತ್ತನೇ ಮನೆಗೆ ಒಂಬತ್ತನೇ ದೃಷ್ಟಿಯಿಂದ ತನ್ನ ಒಂಬತ್ತನೇ ದೃಷ್ಟಿಯಿಂದ ಒಂಬತ್ತನೇ ಮನೆ ನೋಡ್ತಾನೆ, ತನ್ನ ಪಂಚಮ ದೃಷ್ಟಿಯಿಂದ ರಾಹು ಮಾಂದಿ ನೋಡ್ತಾನೆ. ಈ ಎಲ್ಲ ಏಳನೇ ದೃಷ್ಟಿಯಿಂದ ಸಪ್ತಮ ನೋಡೋದ್ರಿಂದ ದಾಂಪತ್ಯದಲ್ಲಿ, ಪಿತ್ರಾರ್ಜಿತ ಆಸ್ತಿ ವಿಚಾರದಲ್ಲಿ, ಹೈಯರ್ ಎಜುಕೇಷನ್ ವಿಚಾರದಲ್ಲಿ, ಸಂತಾನದ ವಿಚಾರದಲ್ಲಿ, ಮಕ್ಕಳ ವಿಚಾರದಲ್ಲಿ, ಪೊಲೀಸ್ ಕೇಸ್ ವಿಚಾರದಲ್ಲಿ ಎಲ್ಲರೂ ಸಹ ಗುರು ಸಹಾಯ ಮಾಡ್ತಾನೆ, ಗುರು ಕಾಪಾಡ್ತಾನೆ ಇವರನ್ನ. ಯಾರಾದರೂ ಒಬ್ರು ಇವ್ರಿಗೆ ಅದೆಲ್ಲದಕ್ಕೂ ಬಲ ಕೊಡ್ತಕ್ಕಂಥವ್ರು, ಇವ್ರನ್ನ ಕಾಪಾಡ್ತಕ್ಕಂಥದ್ದು ಗುರುಗ್ರಹದಿಂದ ಉಂಟಾಗ್ತದೆ ಇಲ್ಲಿ. ಹಾಗಾಗಿ ಜಾತಕದಲ್ಲಿ ಕೇತು 11ನೇ ಮನೆಯಲ್ಲಿರ್ತಕ್ಕಂಥದ್ದು ನೀಚ ಆಗಿದೆ, ಇಲ್ಲಿ ರಾಹು ನೀಚ ಆಗಿದೆ. ರಾಹು ಧನುರ್ ರಾಶಿಯಲ್ಲಿರ್ತಕ್ಕಂಥದ್ದು, ಅದರಲ್ಲೂ ಸಹ ಯಾವ ನಕ್ಷತ್ರದಲ್ಲಿರ್ತಕ್ಕಂಥದ್ದು? ಪೂರ್ವಾಷಾಢ ನಕ್ಷತ್ರದಲ್ಲಿ, ರಾಹು ಪೂರ್ವಾಷಾಢ ನಕ್ಷತ್ರದಲ್ಲಿ ಇರ್ತಕ್ಕಂಥದ್ದು. ಕೇತು ಇಲ್ಲಿ ಪುನರ್ವಸು ನಕ್ಷತ್ರದಲ್ಲಿ ಇರ್ತಕ್ಕಂಥದ್ದು. ಕೇತು ನೀಚ, ರಾಹು ನೀಚ ಆಗಿದೆ. ಕೇತು 11 ನೀಚ ಆಗಿರೋದು ಕೆಟ್ಟ ಫಲ ಇದ್ದೇ ಇರುತ್ತೆ. ಅದೇ 11ನೇ ಲಾಭಸ್ಥಾನದ ಒಂದು ಲಾಭನ ಕೇತುವಿಂದ ಸ್ವಲ್ಪ ಪಡ್ಕೋಬಹುದು, ಅದು ಕೊಟ್ಟೇ ಕೊಡ್ತಾನೆ. 11ನೇ ಭಾವಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಪುಣ್ಯ ಅನುಭವಿಸ್ಬೋದು. ಆದರೆ ನೀಚ ಆಗಿರ್ತಕ್ಕಂಥ ಸಮಸ್ಯೆ ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಪಿತೃಗಳ ಆಶೀರ್ವಾದ ಇರ್ಬೋದು, ಪಿತೃದೋಷ ಇರ್ಬೋದು, ಸರ್ಪದೋಷ ಇರ್ಬೋದು, ಆ ರೀತಿಯಾಗಿ ಸ್ವಲ್ಪ ಪ್ರಾಬ್ಲಮ್ಸ್ ಆಗ್ತಕ್ಕಂಥ ಜಾತಕದಲ್ಲಿ ಕಾಣಿಸ್ತಾ ಇದೆ. ಆದರೆ ಬಹಳ ತುಂಬಾ ದೋಷಕಾರಿಯಾಗಿರ್ತಕ್ಕಂಥದ್ದು 10ನೇ ಮನೆಯ ಅಧಿಪತಿ 12ಕ್ಕೆ ಬಂದಿರತಕ್ಕಂಥದ್ದು, ಆಶ್ಲೇಷ ನಕ್ಷತ್ರದಲ್ಲಿ ಕೂತ್ಕೊಂಡಿರ್ತಕ್ಕಂಥದ್ದು. ಆಶ್ಲೇಷ ನಕ್ಷತ್ರಾಧಿಪತಿ ಬುಧನು ಸಹ ಆಶ್ಲೇಷ ನಕ್ಷತ್ರದಲ್ಲಿ 12ನೇ ಮನೆಯಲ್ಲಿ ಇರ್ತಕ್ಕಂಥದ್ದು ದೋಷಕಾರಿ. ಆದರೆ 12ನೇ ಮನೆಯ ಅಧಿಪತಿ 10ಕ್ಕೆ ಹೋಗಿರ್ತಕ್ಕಂಥದ್ದು, 10ನೇ ಮನೆಯ ಅಧಿಪತಿ 12ಕ್ಕೆ ಬಂದಿರತಕ್ಕಂಥದ್ದು ಉದ್ಯೋಗದಲ್ಲಿ ಲಾಸ್ ಮಾಡುತ್ತೆ. ಇವ್ರು ಮಾಡ್ತಕ್ಕಂಥ ಕೆಲಸದಲ್ಲಿ ತೊಂದರೆಗಳು ಕೊಡುತ್ತೆ, ಉದ್ಯೋಗ ಚೇಂಜ್ ಆಗುತ್ತೆ. ಅಲ್ಲಿ ಸ್ವಲ್ಪ ಪ್ರಾಫಿಟ್ ವಿಚಾರದಲ್ಲಿ, ದುಡ್ಡಿನ ಕಾಸು ವಿಚಾರದಲ್ಲಿ ಸಹ ಅನ್ಯ ಕೆಲಸದಲ್ಲಿ ಸ್ವಲ್ಪ ಅಡ್ಜಸ್ಟ್ ಆಗ್ತಕ್ಕಂಥ ತೊಂದರೆಗಳಾಗ್ತದೆ. ಹಾಗಾದ್ರೆ ಪಂಚಮದಲ್ಲಿರ್ತಕ್ಕಂಥ ರಾಹುವನ್ನು ಕುಜ 4 ದೃಷ್ಟಿಯಿಂದ ನೋಡ್ತಾರೋದ್ರಿಂದ ಸಾಮಾನ್ಯವಾಗಿ ಒಂದಷ್ಟು ಇಲ್ಲೇ ಕಷ್ಟಕ್ಕೆ ಸಿಕ್ಕಾಕೋತಾರೆ. ಕೈಗೆ ಬರೋ ತುತ್ತು ಬಾಯಿಗೆ ಬರೋದೇ ರೀತಿ ಮಾಡ್ಕೊಳ್ತಕ್ಕಂಥ ಪರಿಸ್ಥಿತಿ ಉಂಟಾಗ್ತದೆ. ಮತ್ತೆ ಪಂಚಮದ 5ನಲ್ಲಿ ಮಾಂದಿರೋದು, ರಾಹು ಇರೋದು ಸಂತಾನಕ್ಕೆ ವಿಪರೀತವಾಗಿ ದೋಷಕಾರಿಯಾಗ್ತದೆ. ಒಂದೋ ಎರಡು ಅಬಾರ್ಷನ್ ಆಗ್ತಕ್ಕಂಥದ್ದು, ನಂತರ ಆಮೇಲೆ ಇವರಿಗೆ ಮಕ್ಕಳಾಗ್ತಕ್ಕಂಥ ಯೋಗ ಕಾಣಿಸ್ತಾ ಇದೆ. ಸಪ್ತಮಾಧಿಪತಿ ಆರೋಗ್ಯ ಒಂದು ವಕ್ರಿ ಆಗಿರ್ತಕ್ಕಂಥದ್ದು ದಾಂಪತ್ಯದಲ್ಲಿ ದೋಷ ಆಗ್ತದೆ, ಜಗಳಗಳಾಗ್ತದೆ, ಮನಸ್ತಾಪಗಳಾಗ್ತದೆ. ಗಂಡ ಹೆಂಡತಿ ಮಧ್ಯೆ ಒಂದಷ್ಟು ಭಿನ್ನಾಭಿಪ್ರಾಯಗಳು ಮೂಡ್ತದೆ. ಅದನ್ನ ಕೂಲಂಕುಷವಾಗಿ ಸಮಾಧಾನ ಚಿತ್ತದಿಂದ ಅನುಸರಿಸ್ಕೊಂಡು ಹೋದ್ರೆ ಅದು ದಾಂಪತ್ಯನ ಉಳಿಸ್ಕೋಬಹುದು. ಯಾಕಂದ್ರೆ ಕುಜದೋಷ ಬೇರೆ ಇರೋದ್ರಿಂದ, ಸಪ್ತಮಾಧಿಪತಿ ಆಲ್ರೆಡಿ ಆರಲ್ಲಿ ವಕ್ರಿ ಆಗಿರೋದ್ರಿಂದ ತೀವ್ರ ದೋಷ ಇವರನ್ನು ದಾಂಪತ್ಯದಲ್ಲಿ ಸ್ವಲ್ಪ ಕಾಟ ಕೊಟ್ಬಿಡುತ್ತೆ. ನವಾಂಶದಲ್ಲಿ ರವಿಗ್ರಹ ವರ್ಗೋತ್ತಮ ಆಗಿರೋದ್ರಿಂದ, ಎರಡರಲ್ಲೂ ಸಹ ನವಾಂಶ ವರ್ಗೋತ್ತಮ ಆಗಿರೋದ್ರಿಂದ ದೀರ್ಘ ಆಯುಷ್ಯ ಇರುತ್ತೆ, ಉತ್ತಮವಾದ ದೈಹಿಕ ಶಕ್ತಿ ಇರುತ್ತೆ, ಕ್ಯಾಪ್ಟನ್ಶಿಪ್, ಸರ್ಕಾರಿ ಕಡೆಯಿಂದ ಯೋಗ, ಲೀಡರ್ಶಿಪ್ ಕ್ವಾಲಿಟೀಸು, ಆತ್ಮಾಭಿಮಾನ, ಸ್ವಾಭಿಮಾನ, ಆತ್ಮಕಾರಕರ ಚೆನ್ನಾಗಿರೋದ್ರಿಂದ ಉತ್ತಮವಾದಂಥ ಯೋಗನೇ ಇರುತ್ತೆ. ತಂದೆ ಪಿತೃಕಾರಕ ರವಿ ಚೆನ್ನಾಗಿರೋದ್ರಿಂದ, 9ನೇ ಮನೆ ಅಧಿಪತಿ ಭಾಗ್ಯಸ್ಥಾನಾಧಿಪತಿ ಕುಜ ಚೆನ್ನಾಗಿರೋದ್ರಿಂದ ಖಂಡಿತವಾಗ್ಲೂ ತಂದೆ ಕಡೆಯಿಂದ ಒಂದಷ್ಟು ಉತ್ತಮವಾದಂಥ ಲಾಭನ ಪಡ್ಕೊಳ್ತಕ್ಕಂಥ ಯೋಗ ಜಾತಕದಲ್ಲಿ ಕಾಣಿಸ್ತಾ ಇದೆ. ಇನ್ನ ದಶಾಭುಕ್ತಿಗಳ ವಿಚಾರಕ್ಕೆ ಬರೋದಾದ್ರೆ ಇವ್ರಿಗೆ ಅಟ್ ಪ್ರೆಸೆಂಟು ನಡೀತಾ ಇರ್ತಕ್ಕಂಥದ್ದು ಗುರು ಮಹಾದಶೆ 2020ರಲ್ಲೇ ಸ್ಟಾರ್ಟ್ ಆಗಿದೆ. 2036 ಜನವರಿವರೆಗೂ ಇರುತ್ತೆ. ಗುರು ಮಹಾದಶೆಯಲ್ಲಿ ಶನಿ ಭುಕ್ತಿ ನಡೀತಾ ಇದೆ. 2022 ಫೆಬ್ರವರಿಯಿಂದ ಸೆಪ್ಟೆಂಬರ್ 2024ವರೆಗೂ ಇರುತ್ತೆ ಶನಿ ಭುಕ್ತಿ ಗುರುದಶೆಯಲ್ಲಿ. ಸೊ ಗುರುದಶೆಯಲ್ಲಿ ಶನಿ ಭುಕ್ತಿ ನೋಡಿ, ಗುರುದಶೆ ಲಗ್ನದಲ್ಲೇ ಗುರು ಇದ್ದಾನೆ, ಶನಿ ಆರನೇ ಮನೆ ತನ್ನ ಸ್ವಂತ ಮನೆಯಲ್ಲೇ ಇದ್ದಾನೆ, ವಕ್ರಿಯಾಗಿದ್ದಾನೆ. ತೊಂದರೆ ಇಲ್ಲ, ಒಳ್ಳೇದೇ ಆಗ್ತದೆ. ಆದರೆ ಪ್ರಮಾಣ ನಿಧಾನಕ್ಕೆ ಸ್ಲೋ ಆಗಿ ಹಂತ ಹಂತವಾಗಿ ನಿಧಾನಕ್ಕೆ ಸರೋಗ್ತದೆ. ಯಾಕೆಂದ್ರೆ ವೃಷಭ ರಾಶಿವರೆಗೆ ಈಗ ಗುರು ಲಗ್ನದಲ್ಲಿ, ಗೋಚಾರದ ಲಗ್ನದಲ್ಲಿರ್ತಕ್ಕಂಥದ್ದು, ಶನಿ ಹತ್ರಲ್ಲಿರ್ತಕ್ಕಂಥದ್ದು. ಶನಿ ಗ್ರಹ ವೃಷಭ ರಾಶಿವರೆಗೆ ಇನ್ನೊಂದು ವರ್ಷಕ್ಕೆ ಗೋಚಾರದಲ್ಲಿ 11ನೇ ಮನೆಗೆ ಬರ್ತಾನೆ. ಆಗ ಸ್ವಲ್ಪ ರಾಜಯೋಗ ಬರುತ್ತೆ. ಆಮೇಲೆ ವೃಷಭ ರಾಶಿಯವರಿಗೆ ಗುರು 2025 ಮೇ ತಿಂಗಳಿಗೆ ಮಿಥುನ ರಾಶಿಗೆ ಬಂದ್ಮೇಲೆ ಆ ಒಂದು ವಿಚಾರದಲ್ಲಿ ಶನಿ ಬಲನೂ ಇರುತ್ತೆ. 11ರಲ್ಲಿ ಶನಿ ಇರ್ತಾನೆ, ಎರಡನೇ ಮನೆಯಲ್ಲಿ ಗುರು ಇರ್ತಾನೆ. ಆಗ ಸ್ವಲ್ಪ ಉದ್ಯೋಗದಲ್ಲಿ, ಕೆಲಸದ ವಿಚಾರದಲ್ಲಿ ಅನುಕೂಲಗಳು ಖಂಡಿತ ಮಾಡ್ಕೊಡ್ತಾನೆ ಗುರು ಮತ್ತೆ ಶನಿ ಗ್ರಹ ಇಬ್ರು. ಸೊ ಗುರುದಶೆಯಲ್ಲಿ ಶನಿ ಭುಕ್ತಿ ಅಷ್ಟೊಂದೇನು ತೊಂದರೆ ಇಲ್ಲ, ಖಂಡಿತವಾಗ್ಲೂ ಸ್ವಲ್ಪ ಕಾಪಾಡುತ್ತೆ. ಆದರೆ ಗೋಚಾರದಲ್ಲಿ ಸ್ವಲ್ಪ ಇಲ್ಲಿ ಗುರುಬಲ ಇಲ್ಲದ ಕಾರಣ ಒಂದಷ್ಟು ಕಷ್ಟಗಳು ಅನುಭವಿಸ್ಬೇಕಾಗ್ತದೆ. ದುಡ್ಡಿನ ವಿಚಾರದಲ್ಲಿ ಬಹಳ ಎಚ್ಚರಿಕೆಯಿಂದ ಮುಂದೆ ಖರ್ಚು ಮಾಡ್ಬೇಕಾಗ್ತದೆ. ದುಡ್ಡು ಸೇವಿಂಗ್ಸ್ ಮಾಡೋದ್ರಲ್ಲಿ, ದುಡ್ಡು ಇನ್ವೆಸ್ಟ್ ಮಾಡೋದ್ರಲ್ಲಿ ಬಹಳ ಎಚ್ಚರಿಕೆಯಿಂದ ನೋಡ್ಬೇಕಾಗ್ತದೆ. ದುಡ್ಡು ಕಳ್ಕೊಳ್ತಕ್ಕಂಥದ್ದು, ದುಡ್ಡು ಲಾಸ್ ಆಗ್ತಕ್ಕಂಥದ್ದು, ದುಡ್ಡು ಸಿಕ್ಕಾಪಟ್ಟೆ ಖರ್ಚಾಗ್ತಕ್ಕಂಥದ್ದು ಜಾತಕದಲ್ಲಿ ಕಾಣಿಸ್ತಾ ಇದೆ. ಯಾಕೆಂದ್ರೆ ಎರಡನೇ ಮನೆ ಅಧಿಪತಿ ಬುಧ 12ಕ್ಕೆ ಹೋಗಿರ್ತಕ್ಕಂಥ ದೋಷಕಾರಿ ಆಗ್ತದೆ. ಪಂಚಮದಲ್ಲಿ ದೋಷ ಇರೋದ್ರಿಂದ ಸಂತಾನ ದೋಷ ಆಗ್ತದೆ. ದಾಂಪತ್ಯ ಜೀವನದಲ್ಲಿ ಸಣ್ಣ ಪುಟ್ಟ ಜಗಳಗಳು, ಮನಸ್ತಾಪಗಳು ಬರುತ್ತೆ. ಸಂತಾನ ಒಂದೆರಡು ಅಭಾಷಣ ಆಗುತ್ತೆ, ನಂತರ ಮಗು ಆಗುತ್ತೆ. ಸಮಾಜದಲ್ಲಿ ಒಂದಷ್ಟು ದಾಯಾದಿಗಳ ಕಲಹ, ಜಗಳಗಳು, ಅಣ್ಣ ತಮ್ಮಂದ್ರ ನಡುವೆ ದಾಯಾದಿಗಳು, ಪಿತೃ ಆ ಒಂದು ಆಸ್ತಿ ವಿಚಾರದಲ್ಲಿರ್ಬೋದು, ದೊಡ್ಡಪ್ಪ ಚಿಕ್ಕಪ್ಪ ಅಂದ್ರೆ ವಿಚಾರದಲ್ಲಿ ಜಗಳಗಳಾಗ್ತಕ್ಕಂಥದ್ದು, ಮಕ್ಕಳ ವಿಚಾರದಲ್ಲಿ ತೊಂದರೆಗಳಾಗ್ತಕ್ಕಂಥದ್ದು, ಯಾವ್ದಾದ್ರು ಜಗಳಕ್ಕೆ ಸಿಕ್ಕಾಕೊಂಡ್ರೆ ಪೊಲೀಸ್ ಕೇಸ್ ಆಗ್ತಕ್ಕಂಥದ್ದು, ಇವೆಲ್ಲನೂ ಸಹ ಆಗ್ತಕ್ಕಂಥ ಚಾನ್ಸಸ್ ಇದೆ. ಬಹಳ ಎಚ್ಚರಿಕೆಯಿಂದ ಇವರು ಪ್ರತಿಯೊಂದನ್ನು ಹೆಜ್ಜೆನೂ ನೋಡ್ಕೊಂಡು ಯೋಚನೆ ಮಾಡಿ ಮುನ್ನೋಡ್ಬೇಕಾಗ್ತದೆ. ಹಾಗಾಗಿ ಜಾತಕದಲ್ಲಿ ನವಾಂಶದಲ್ಲಿ ಎಂಟನೇ ಮನೆಯಲ್ಲಿ ಕುಜ, ಬುಧ, ಶನಿ, ಶುಕ್ರ ಎಲ್ಲ ಶತ್ರುಗ್ರಹಗಳು ಸೇರ್ಕೊಳ್ಳೋದ್ರಿಂದ ಒಂದಷ್ಟು ಸಮಸ್ಯೆಗಳಾಗ್ತದೆ. ಮತ್ತೆ ನೋಡಿ, 10ನೇ ಮನೆ, ಇಲ್ಲಿ 10ನೇ ಮನೆ ಅಧಿಪತಿ 12ಕ್ಕೆ ಹೋದ ಭಾವಕುಂಡಲಿಯಲ್ಲಿ, ಇಲ್ಲಿ 10ನೇ ಮನೆಯ ಅಧಿಪತಿ ಶುಕ್ರ 8ಕ್ಕೆ ಬಂದ, 8ನೇ ಮನೆಯ ಅಧಿಪತಿ ಗುರು 10ಕ್ಕೆ ಬಂದ. ಸೊ ಈಗಿದ್ದಾಗ ಏನಾಗ್ತದೆ, ಇವ್ರು ಮಾಡ್ತಕ್ಕಂಥ ಕೆಲಸಕ್ಕೆ ತೊಂದರೆ ಆಗ್ತದೆ. ಕೆಲಸದಲ್ಲಿ ಏನಾದ್ರೂ ತೊಂದರೆ ಬಂದು ಕೆಲಸನೇ ಬಿಡ್ಬೇಕಾಗ್ತದೆ, ಅಥವಾ ಕೆಲಸ ಬೇರೆ ಕೆಲಸದಲ್ಲಿ ಜಂಪ್ ಆಗ್ಬೇಕಾಗ್ತದೆ. ಈ ರೀತಿಯ ಒಂದು ಲೋಪದೋಷಗಳು ಉಂಟಾಗ್ತದೆ. ಆದರೆ ಜಾತಕದಲ್ಲಿ ರವಿ ತುಂಬಾ ಸ್ಟ್ರಾಂಗ್ ಆಗಿರೋದ್ರಿಂದ, ಲಗ್ನಾಧಿಪತಿ ಲಗ್ನದಲ್ಲೇ ಇದ್ದು ವರ್ಗೋತ್ತಮ ಆಗಿರೋದ್ರಿಂದ, ಲಗ್ನ ವರ್ಗೋತ್ತಮವಾಗಿ ಲಗ್ನಾಧಿಪತಿನೂ ವರ್ಗೋತ್ತಮ ಆಗಿರೋದ್ರಿಂದ ಮತ್ತೆ ಮತ್ತೆ ಆ ಕೆಲಸದ ವಿಚಾರದಲ್ಲಿ, ಸರ್ಕಾರದ ವಿಚಾರದಲ್ಲಿ, ರಾಜಕೀಯದಲ್ಲಿ, ರಾಜಕೀಯವಾಗಿ ಒಂದಷ್ಟು ಏಳಿಗೆ ಆಗ್ತಕ್ಕಂಥದ್ದು, ರಾಜಕೀಯ ವ್ಯಕ್ತಿಗಳ ಸಪೋರ್ಟ್ ಸಿಗ್ತಕ್ಕಂಥದ್ದು, ಇನ್ಫ್ಲೂಯೆನ್ಸ್ ಆಗ್ತಕ್ಕಂಥದ್ದು ಸಹ ಇವರಿಗೆ ಜಾತಕದಲ್ಲಿರೋದ್ರಿಂದ ಉದ್ಯೋಗದಲ್ಲಿ ಒಂದಷ್ಟು ಲಾಭನ ಪಡ್ಕೋಬಹುದು. ಅದು ತುಂಬಾ ಕಷ್ಟಪಟ್ಟು ಶ್ರಮಪಟ್ಟು ರಾಜಕೀಯ ಗಣ್ಯ ವ್ಯಕ್ತಿಗಳ ಸಹಾಯದಿಂದ ಅದನ್ನು ಮಾಡ್ಕೋಬಹುದು. ಬಿಟ್ರೆ ಇನ್ನು ಮಿಕ್ಕಿದ ಕೆಲಸದ ವಿಚಾರದಲ್ಲಿ ಮಾತ್ರ ಸಿಕ್ಕಾಪಟ್ಟೆ ತೊಂದರೆಗಳಂತೂ ಜಾತಕದಲ್ಲಿ ಕಾಣಿಸ್ತಾ ಇದೆ. ಈ ಉದ್ಯೋಗಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಲೋಪದೋಷಗಳನ್ನ ಬಗೆಹರಿಸ್ಕೋಬೇಕಂದ್ರೆ ಇವ್ರು ಮಾಡಬೇಕಾಗಿರ್ತಕ್ಕಂಥದ್ದು ಯಾವುದಾದ್ರೂ ದೇವಿ ಆರಾಧನೆ. ಯಾಕಂದ್ರೆ ಇಲ್ಲಿ ಸ್ತ್ರೀ ದೋಷ ಕಾಣಿಸ್ತಾ ಇದೆ. ಚಂದ್ರ 12ನೇ ಮನೆ ಅಧಿಪತಿ 10ಕ್ಕೆ ಬಂದಿರೋದು, 10ನೇ ಮನೆ ಅಧಿಪತಿ ಶುಕ್ರ 12ಕ್ಕೆ ಬಂದಿರೋದ್ರಿಂದ ಇವರು ವಿಶೇಷವಾಗಿ ಲಕ್ಷ್ಮೀ ದೇವಿ ಆರಾಧನೆಯನ್ನು, ಪಾರ್ವತಿ ದೇವಿ ಆರಾಧನೆ ಮಾಡಬೇಕಾಗ್ತದೆ. ಆಮೇಲೆ ವಿಶೇಷವಾಗಿ ಇಲ್ಲಿ ಶಿವನಿಗೆ ಕಟಕ ರಾಶಿ ಅಧಿಪತಿ ಆಗಿರತಕ್ಕಂಥ ಶಿವನಿಗೆ ರುದ್ರಾಭಿಷೇಕ ಮಾಡಿಸ್ತಕ್ಕಂಥದ್ದು ಮಾಡೋದ್ರಿಂದ ಒಂದಷ್ಟು ದೋಷಗಳು ನಿವಾರಣೆಯಾಗಿ ಉದ್ಯೋಗದಲ್ಲಿ ಸ್ವಲ್ಪ ಮತ್ತೆ ಸೆಟ್ಲ್ ಆಗೋದಕ್ಕೆ ಅನುಕೂಲ ಆಗ್ತದೆ. ನಂತರ ಈ ಗುರುದಶೆಯಲ್ಲಿ ಶನಿ ಭುಕ್ತಿ 2024 ಸೆಪ್ಟೆಂಬರ್ವರೆಗೂ ಇರುತ್ತೆ. ಈ ಗುರುದಶೆಯಲ್ಲಿ ಶನಿ ಭುಕ್ತಿ ಮುಗಿದ್ಮೇಲೆ ಇವರಿಗೆ ಬರ್ತಕ್ಕಂಥದ್ದು ಗುರುದಶೆಯಲ್ಲಿ ಬುಧನ ಭುಕ್ತಿ. ಬುಧನ ಭುಕ್ತಿ ಸ್ವಲ್ಪ ಕಷ್ಟಕರವಾಗಿರುತ್ತೆ. ದುಡ್ಡು ಕಾಸು ವಿಚಾರದಲ್ಲಿ ಸ್ವಲ್ಪ ತೊಂದರೆಗಳಾಗ್ತದೆ. ನಂತರ ಬುಧ ದಶೆ ಬುಧ ಭುಕ್ತಿ ಮುಗಿದ್ಮೇಲೆ ಕೇತು ಭುಕ್ತಿ ಬರುತ್ತೆ. ಕೇತು ಸ್ವಲ್ಪ 11ರಲ್ಲಿರೋದ್ರಿಂದ ಕೇತು ಖಂಡಿತ ಲಾಭ ಮಾಡ್ಕೊಡ್ತಾನೆ. ಈ ಗುರುದಶೆ ಇವ್ರಿಗೆ ಇಲ್ಲಿ 5ನೇ ಮನೆ ಅಧಿಪತಿಯಾಗಿ ಗುರು ದಶೆ ಬಂದಿರೋದ್ರಿಂದ ಖಂಡಿತವಾಗ್ಲೂ ಒಂದಷ್ಟು ಅನುಕೂಲ ಆಗ್ತದೆ. ಆದರೆ ಅಷ್ಟಮಾಧಿಪತಿನೂ ಆಗಿರೋದ್ರಿಂದ ಅಷ್ಟೇ ರೀತಿಯ ಒಂದು ಸಣ್ಣ ಪುಟ್ಟ ಸ್ಟ್ರಗಲ್ ಇರುತ್ತೆ. ಆದರೆ ಪಂಚಮಾಧಿಪತಿ ಭಾವಫಲನ ಅದೃಷ್ಟನ ಹೆಚ್ಚಾಗಿ ಕೊಡ್ತಾನೆ. ಹಾಗಿರೋ ಕಾರಣ ಗುರುದಶೆ 2036ಕ್ಕೆ ಮುಗಿದ ಮೇಲೆ ಇವರಿಗೆ ಶನಿ ಮಹಾದಶೆ ಸ್ಟಾರ್ಟ್ ಆಗ್ತದೆ. 2055ರವರೆಗೂ ಇರುತ್ತೆ. ಶನಿ ಮಹಾದಶೆ ಮುಗಿದ ಮೇಲೆ ಬರ್ತಕ್ಕಂಥದ್ದೇ ಬುಧನ ದಶೆ. ಸೊ ಈ ಶನಿ ಮಹಾದಶೆ ಸ್ವಲ್ಪ ಅದೃಷ್ಟ ಕೊಡುತ್ತೆ. ಯಾಕಂದರೆ 6ನೇ ಮನೆ ಅಧಿಪತಿ ಶನಿ ಆಗಿರೋದ್ರಿಂದ, 6ರಲ್ಲೇ ಇರೋದ್ರಿಂದ ಒಂದಷ್ಟು ತೊಂದರೆ ಇಲ್ಲ. ಯಾಕಂದರೆ ವಕ್ರಿ ಆದ್ರೂ ಪಂಚಮ ಭಾವವನ್ನು ನೋಡ್ತಾನೆ. ಸೊ ಹಾಗಾಗಿ ಏನೇ ತೊಂದರೆ ಇರೋದಿಲ್ಲ. ಒಂದಷ್ಟು ಭೂಮಿ ಯೋಗ, ಶ್ರೀಮಂತಿಕೆ, ರಾಜಯೋಗ, ಧನಪ್ರಾಪ್ತಿ, ಭೂಮಿಯಿಂದ ಸಹ ಇನ್ಕಮ್ ಒಂದು ಸ್ವಲ್ಪ ಆದಾಯ ಬರ್ತಕ್ಕಂಥದ್ದು ಉಂಟಾಗ್ತದೆ. ಆದರೆ ದಾಂಪತ್ಯ ಜೀವನದಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಲೋಪದೋಷಗಳು ಖಂಡಿತ ಉಂಟಾಗ್ತದೆ. ಸೊ ಈ ಗುರುದಶೆ ಇವ್ರಿಗೆ ಯಾವ ರೀತಿ ಇದೆ ಅಂದರೆ 60 ಭಾಗ ಒಳ್ಳೇದಿದೆ, 40 ಭಾಗ ತೊಂದರೆಗಳೇ ಇದೆ. ಯಾಕಂದರೆ 60 ಭಾಗ ಧನುರ್ರಾಶಿ ಗುರು ಕೊಡ್ತಾನೆ, 40 ಭಾಗ ಕಷ್ಟಗಳಿಂದ ಮೀನರಾಶಿಯ ಗುರು ಕೊಡ್ತಾನೆ. ಸೊ ಹಂಗಾಗಿ ಗುರುದಶೆಯಲ್ಲಿ ಶನಿ ಭುಕ್ತಿ ತೊಂದರೆ ಇಲ್ಲ. ಗುರುದಶೆಯಲ್ಲಿ ಬುಧನ ಭುಕ್ತಿ ಖಂಡಿತವಾಗ್ಲೂ ಸ್ವಲ್ಪ ಕಷ್ಟ ಕೊಡುತ್ತೆ. 2024 ಸೆಪ್ಟೆಂಬರಿಂದ ಬುಧನ ಭುಕ್ತಿ ಸ್ಟಾರ್ಟ್ ಆಗ್ತದೆ. 2 ವರ್ಷ ಇರುತ್ತೆ ಬುಧನ ಭುಕ್ತಿ. 2024ರಿಂದ 25, 26 ಆಲ್ಮೋಸ್ಟ್ ಜುಲೈವರೆಗೂ ಇರುತ್ತೆ. ಆಗ ಸ್ವಲ್ಪ ಹುಷಾರಾಗಿ ಎಚ್ಚರಿಕೆಯಿಂದ ಇರಬೇಕಾಗ್ತದೆ. ಬುಧನ ಭುಕ್ತಿ ಮುಗಿದ ಮೇಲೆ ಕೇತು ಭುಕ್ತಿ ಬರುತ್ತೆ, ಖಂಡಿತ ಅನುಕೂಲ ಆಗ್ತದೆ. ಸೊ ಹಂಗಾಗಿ ಇವ್ರಿಗೆ ಜಾತಕದಲ್ಲಿ ಅದೃಷ್ಟ ಕೊಡ್ತಕ್ಕಂಥದ್ದು ಸಿಂಹ ಲಗ್ನ ಆಗಿರೋದ್ರಿಂದ, ರಾಶಿ ವೃಷಭ ರಾಶಿ ಆಗಿರೋದ್ರಿಂದ ಚಂದ್ರ ಉಚ್ಚ ಆಗಿದ್ದಾನೆ. ಲಗ್ನದಲ್ಲೇ ಗುರು ಇರ್ತಕ್ಕಂಥದ್ದು ಅದು ರಾಜಯೋಗ, ಲಗ್ನದಲ್ಲೇ ಲಗ್ನಾಧಿಪತಿ ಇರ್ತಕ್ಕಂಥದ್ದು ರಾಜಯೋಗ, 6ನೇ ಮನೆ ಅಧಿಪತಿ 6ರಲ್ಲೇ ಇರ್ತಕ್ಕಂಥದ್ದು ರಾಜಯೋಗ. ಆದರೆ ಧನಸ್ಥಾನಾಧಿಪತಿ 12ಕ್ಕೆ ಹೋಗಿರ್ತಕ್ಕಂಥದ್ದು ದೋಷಕಾರಿಯಾಗ್ತದೆ. ನಂತರ 9ನೇ ಮನೆಯ ಅಧಿಪತಿ, 4ನೇ ಮನೆಯ ಅಧಿಪತಿ ಕುಜ ಎರಡರಲ್ಲಿ ಧನಸ್ಥಾನದಲ್ಲಿ ಕೂತಿರ್ತಕ್ಕಂಥದ್ದು ತಂದೆ ತಾಯಿ ಕಡೆಯಿಂದ ಸ್ವಲ್ಪ ಧನ ಸಹಾಯ, ಆರ್ಥಿಕ ಒಂದು ಏನಂತೀವಿ ನಾವು ಸಪೋರ್ಟ್ ಸಿಗ್ತಕ್ಕಂಥದ್ದು, ಭೂಮಿ ಯೋಗ, ಸ್ವಂತ ಮನೆ, ವಾಹನ ಯೋಗ ಎಲ್ಲ ತಂದೆ ತಾಯಿ ಕಡೆಯಿಂದ ಫೆಸಿಲಿಟಿ ಸಿಗ್ತಕ್ಕಂಥ ಯೋಗ ಸಂಪೂರ್ಣವಾಗಿ ಜಾತಕದಲ್ಲಿ ಕಾಣಿಸ್ತಾ ಇದೆ. ಆದರೆ ಉದ್ಯೋಗದನ ಇಲ್ಲಿ ಉದ್ಯೋಗ ಪ್ರಾಬ್ಲಮ್ ಆಗಿದೆ, ಕೆಲಸದಲ್ಲಿ ತೊಂದರೆಗಳಾಗಿದೆ, ಶತ್ರುತ್ವ ಕಾಡ್ತಾ ಇದೆ. ಯಾಕಂದ್ರೆ ಪಂಚಮದಲ್ಲಿ ರಾಹು ಮಂದಿರೋದ್ರಿಂದ ಆ ರಾಹು ಮಂದಿನ ಕುಜ ನೋಡ್ತಾರೆ, ನಾಲ್ಕು ದೃಷ್ಟಿಯಿಂದ ನೋಡ್ತಾ ಇರೋದ್ರಿಂದ ಖಂಡಿತವಾಗ್ಲೂ ಕೆಲಸದ ವಿಚಾರದಲ್ಲಿ ಸ್ವಲ್ಪ ಸಿಕ್ಕಾಪಟ್ಟೆ ಪ್ರಾಬ್ಲಮ್ಸ್ ಬರುತ್ತೆ. ಅದನ್ನು ಬಹಳ ಎಚ್ಚರಿಕೆಯಿಂದ ನೋಡ್ಕೋಬೇಕಾಗ್ತದೆ. ಚೇಂಜಸ್ ಆಗ್ತಾ ಇರುತ್ತೆ ಕೆಲಸ. ಇಷ್ಟು ಒಂದು ಸಣ್ಣ ಜಾತಕ ವಿಮರ್ಶಾ ವಿಡಿಯೋ ಇಷ್ಟ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ನಮಸ್ತೆ, ಒಳ್ಳೆಯದಾಗಲಿ.